ನಮಸ್ಕಾರ. Praise the Lord Jesus. ನಿಮ್ಮೆಲ್ಲರಿಗೂ ಶುಭ ವಂದನೆಗಳು. ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಮಧುರ ನಾಮದಲ್ಲಿ ನಿಮ್ಮೆಲ್ಲರನ್ನ ಈ ದಿನದ ದೇವರ ವಾಕ್ಯಕ್ಕೆ ಸ್ವಾಗತ ಮಾಡುತ್ತೇನೆ. ನಮ್ಮ ಜೀವಿತದ ಹೋರಾಟದಲ್ಲಿ ದೇವರ ಸವಿನುಡಿಗಳನ್ನು ಧ್ಯಾನಿಸುತ್ತಾ ಆತ್ಮಿಕವಾಗಿ ನಾವು ಬಲಗೊಂಡು ಧೈರ್ಯವಾಗಿ ಪ್ರತಿಯೊಂದನ್ನು ಎದುರಿಸಿ ದೈವವಾಕ್ಯಗಳ ಆಧಾರದಿಂದ ನಂಬಿಕೆಯನ್ನು ವೃದ್ಧಿಪಡಿಸಿಕೊಂಡು ದೇವರ ಸಾನ್ನಿಧ್ಯಕ್ಕೂ ಸಮ್ಮುಖಕ್ಕೂ ನಮ್ಮನ್ನು ಒಪ್ಪಿಸಿಕೊಡುವಾಗ ವಿಶೇಷವಾದ ದೈವಶಕ್ತಿ, ದೈವ ಪ್ರಸನ್ನತೆ, ದೇವರ ಕಾಪಾಡುವಿಕೆ, ದೇವರ ನಡೆಸುವಿಕೆ ನಮಗೆ ಲಭಿಸುತ್ತದೆ. ಮನುಷ್ಯರನ್ನು ಆಶ್ರಯಿಸುವುದಕ್ಕಿಂತ, ಅವರ ಮಾತುಗಳ ಮೇಲೆ ಭರವಸೆ ಇಡುವುದಕ್ಕಿಂತ ದೇವರಲ್ಲಿ ಭರವಸೆ ಇಡುವುದು ಬಹಳ ಮುಖ್ಯ. ದೇವಜನವೇ, ಈ ದಿನ ದೇವರು ಹೇಳುತ್ತಾರೆ, ನೀವೆಲ್ಲರೂ ಪ್ರತಿಫಲಕ್ಕಾಗಿ ಕಾಯುತ್ತಾ ಇದ್ದೀರಾ, ಅದನ್ನು ತಾಳ್ಮೆಯಿಂದ ಎದುರು ನೋಡುತ್ತಾ ಇದ್ದೀರಾ. ಹಾಗಾದರೆ ದೇವರು ಈ ದಿನ ನಿಮಗೂ ನನಗೂ ಹೇಳುವಂಥ ವಿಚಾರ ಏನೆಂದರೆ, ಯಾವುದೇ ಕೃತ್ಯವನ್ನಾಗಲಿ ಬೇಸರ ಮಾಡಿಕೊಳ್ಳದೇ ಇದ್ದರೆ ಪ್ರತಿಫಲವನ್ನು ನೀವು ಕಂಡೇ ಕಾಣುತ್ತೀರಿ. ದೇವರು ಈ ದಿನ ನಿಮ್ಮೊಟ್ಟಿಗೆ ಮಾತನಾಡುತ್ತಾರೆಂದು ನಾನು ನಂಬುತ್ತಾ ಇದ್ದೇನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೆಯ ಅಧ್ಯಾಯ ಏಳನೆಯ ವಚನ. ಯಾರು ಪ್ರಭಾವ, ಮಾನ, ನಿರ್ಲಯತ್ವಗಳನ್ನು ಹೊಂದಬೇಕೆಂದು ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ ಅವರಿಗೆ ನಿತ್ಯ ಜೀವವನ್ನ ಕೊಡುವನು ಎಂದು ಹೇಳುತ್ತಾ ಇದೆ. ಆಮೇನ್. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸಿರಿ. ಯಾರಾದರೂ ಫಲವನ್ನು ಕಾಣಬೇಕು, ಜಯವನ್ನು ಕಾಣಬೇಕು, ವಿಶೇಷವಾಗಿ ಮೇಲಕ್ಕೆ ಬರಬೇಕು ಎಂದಿದ್ದರೆ ಅವರು ಕಷ್ಟಗಳನ್ನ, ಹಿಂಸೆಗಳನ್ನ, ಅವಮಾನಗಳನ್ನ ಹಾದು ಹೋಗದ ತಪ್ಪದು. ಒಬ್ಬರಿಗೆ ಕಪ್ಪು ಬರಬೇಕಾದ್ರೆ ಅವರು ಜಯಿಸಬೇಕು, ಹೋರಾಡಬೇಕು, ಕಾಯಬೇಕು, ಕಷ್ಟಪಡಬೇಕು. ಕಷ್ಟಪಡದೆ ಸುಖ ಇಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹೇಳುತ್ತಾರೆ. ದುಡಿದರೆ ದೇವರು ಕರುಣೆಯನ್ನು ತೋರಿಸುತ್ತಾರೆ. ಕಷ್ಟಪಟ್ಟರೆ ಖಂಡಿತ ಕರ್ತನು ಕೈ ಚಾಚಿ ನಮ್ಮನ್ನು ಕಾಯುತ್ತಾನೆ, ಕಾಪಾಡುತ್ತೇನೆ, ಸಹಾಯ ಮಾಡುತ್ತಾನೆ. ನೋಡಿ, ಈ ವಾಕ್ಯವನ್ನು ಗಮನಿಸಿರಿ. ಪ್ರಭಾವ ಬೇಕು. ಕೆಲವರು ತಮ್ಮ ಜೀವಿತದಲ್ಲಿ ಮಾನ ಬರಬೇಕು, ಎಲ್ಲರೂ ನನ್ನನ್ನು ರೆಸ್ಪೆಕ್ಟ್ ಮಾಡಬೇಕು ಎಂದು ಆಲೋಚಿಸುವುದಾದರೂ ಮತ್ತು ಅವರಿಗೇನಾದರೂ ರೆಸ್ಪೆಕ್ಟ್ ಬರಬೇಕು, ಗೌರವ ಬರಬೇಕು, ನಿರ್ಲಯತ್ವಗಳು ಹೊಂದಬೇಕೆಂದಿದ್ದರೆ ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ? ಯಾರು ನಿರಂತರವಾದ ಶ್ರಮ, ದೇವರ ಮೇಲಿನ ಭಕ್ತಿ, ದೈವ ಸಹಾಯ ಕೃಪೆಗಳನ್ನು ಹೊಂದಿಕೊಂಡು ಮುಂದಕ್ಕೆ ಸಾಗುತ್ತಾರೋ, ಬೇಸರಗೊಳ್ಳದೆ ಅವರವರ ಕೃತ್ಯಗಳನ್ನು ಮಾಡುತ್ತಾರೋ, ಅವರಿಗೆ ದೇವರು ಹೇಳುತ್ತಾ ಇದ್ದಾನೆ, ನಿತ್ಯ ಜೀವವನ್ನ ಕೊಡುವನು ಎಂಬುದಾಗಿ. ಹೌದು ದೇವಜನವೇ, ದೇವರು ಮಾತು ಕೊಟ್ಟರೆ ಅದು ಮಾಡುತ್ತಾರೆ. ಇವತ್ತು ನಿಮ್ಮ ನಮ್ಮ ಜೀವಿತದಲ್ಲಿ ಕೂಡ ದೇವರು ಅನೇಕ ವಾಗ್ದಾನಗಳನ್ನು, ಮಾತುಗಳನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಅವುಗಳನ್ನ ನಾವು ಬೇಸರಗೊಳ್ಳದೆ ಮಾಡುತ್ತಾ ಇದ್ದೇವಾ? ಒಂದು ಕೆಲಸ ಆಫೀಸಲ್ಲಿ ಹೋಗುವಾಗ ನಮಗೆ ಕೊಡಲ್ಪಟ್ಟಂತ ಕೆಲಸವನ್ನು ನಾವು ನಿಯತ್ತಿನಿಂದ ಮಾಡಬೇಕು. ನಾವಿರುವಂಥ ಯಾವುದೇ ಕೆಲಸ ಮನೆಯಲ್ಲಾಗಲಿ, ಆಫೀಸಲ್ಲಾಗಲಿ, ಅದು ಸರ್ಕಾರಿ ಹುದ್ದೆ ಆಗಲಿ, ಇಲ್ಲವೇ ಖಾಸಗಿ ಹುದ್ದೆ ಆಗಲಿ, ನಾವು ಹೋಗಿರುವ ಜಾಗದಲ್ಲಿ ನಿಯತ್ತಿನಿಂದ ನಮ್ಮ ಕೆಲಸವನ್ನು ಮಾಡಬೇಕು. ಕೆಲವು ಜಾಗಗಳಲ್ಲಿ ಜನರು ಆ ರೀತಿಯಾಗಿ ಮಾಡೋದಿಲ್ಲ. ತೋರ್ಪಡಿಕೆಗೆ ಯಜಮಾನರು ಬಂದಾಗ, ಬಾಸ್ ಬಂದಾಗ ಒಂದು ರೀತಿಯಾಗಿ ಇರುತ್ತಾರೆ, ಆಮೇಲೆ ಇನ್ನೊಂದು ರೀತಿಯಲ್ಲಿ ಇರುತ್ತಾರೆ. ಆದರೆ ನಾವು ಕೆಲವು ಸಾರಿ ಬೇರೊಬ್ಬರು ಉನ್ನತಕ್ಕೆ ಬರುವುದನ್ನು ನೋಡಿ ಬೇಸರ ಮಾಡಿಕೊಳ್ಳುತ್ತೇವೆ. ಅಯ್ಯೋ, ಅವರಿಗೆ ಸುಲಭವಾಗಿ ಸಿಗ್ತಾ ಇದೆಯಲ್ವಾ, ನನಗೆ ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೇನೆ, ಅವರಿಗೆ ಆಶೀರ್ವಾದ ಸಿಗ್ತಾ ಇದೆಯಲ್ವಾ, ನನಗ್ಯಾಕೆ ಸಿಗ್ತಾ ಇಲ್ಲ ಎಂದು. ಅವ್ರ ಬಿಸ್ನೆಸ್ಸು ಸರಿ ಇದೆ, ಅವರು ಆಯ್ಕೆ ಮಾಡಿಕೊಂಡಿರುವ ಮಾರ್ಗ ಚೆನ್ನಾಗಿದೆ, ಅವರು ತೆಗೆದುಕೊಂಡಿರುವ ಕೋರ್ಸು ಚೆನ್ನಾಗಿದೆ, ಇವ್ರು ಮಾಡಿರೋ ಬೆಳೆ ಚೆನ್ನಾಗಿದೆ ಎಂದು ಬೇರೊಬ್ಬರಿಗೆ ನಾವು ನಮ್ಮನ್ನು ಹೋಲಿಕೆ ಮಾಡಿಕೊಳ್ಳುವ ಬದಲಾಗಿ ನಾವು ಇಡುವ ಬೆಳೆ, ನಾವು ತೆಗೆದುಕೊಂಡಿರುವ ಕೋರ್ಸು, ನಾವು ಮಾಡುತ್ತಿರುವ ಕೆಲಸವನ್ನ ನೀತಿ ನಿಯತ್ತಿನಿಂದ ಬೇಸರಗೊಳ್ಳದೆ ಮಾಡಿದರೆ ನೀವು ಯಾವುದನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅದರಲ್ಲಿಯೇ ದೇವರು ನಿಮಗೆ ಉನ್ನತಿಯನ್ನು ಕೊಡುತ್ತಾರೆ, ನಿಮಗೆ ಆಶೀರ್ವಾದವನ್ನು ಖಂಡಿತ ದೇವರು ಕೊಡುತ್ತಾರೆ. ಆದರೆ ನಾವು ಯಾವುದನ್ನಾದರೂ ಪ್ರತಿಫಲ ಹೊಂದಬೇಕಾದರೆ ಬೇಸರ ಮಾಡಿಕೊಳ್ಳಬಾರದೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇದನ್ನು ನಿಮ್ಮ ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಸಾರಿ ಏನಾದರೂ ಒಂದು ನಮಗೆ ಪ್ರತಿಫಲ ಬರಬೇಕಾದರೆ ನಾವೇನ್ ಮಾಡಿಬಿಡ್ತೇವೆ, ಬೇಸರ ಮಾಡಿಕೊಳ್ಳುವುದು ಒಂದಾದರೆ ನಾವು ಅಧೈರ್ಯ ಪಟ್ಟು ಬಿಡುತ್ತೇವೆ. ಇದರಲ್ಲಿ ನನಗೆ ಆಶೀರ್ವಾದ ಇದೆಯೋ ಇಲ್ಲವೋ, ನನ್ನ ಮೇಲಕ್ಕೆ ಬರುತ್ತೇನೋ ಬರಲ್ವೋ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಬೇರೊಬ್ಬರನ್ನ ನೋಡುತ್ತಾ ಇರುತ್ತೇವೆ. ಅದೇ ಯಾವಾಗಲೂ ನಮ್ಮ ಸಮಸ್ಯೆ. ಬೇರೊಬ್ಬರು ಒಳ್ಳೆಯ ಒಂದು ಟ್ಯಾಲೆಂಟ್ ಅವರಿದ್ದಾರಲ್ಲ, ನನಗೆ ಯಾಕೆ ಟ್ಯಾಲೆಂಟ್ ಇಲ್ಲ, ನಾನು ಯಾಕೆ ಆ ಕೆಲಸ ಮಾಡಬಾರ್ದು? ನಾವು ಅನೇಕರ ವಿಷಯವನ್ನು ಕೇಳಿಸ್ಕೊಳ್ತಾ ಇರ್ತೇವೆ. ಒಬ್ಬರು ಬಿಸ್ನೆಸ್ ಮಾಡಿರ್ತಾರೆ ಪಾಪ, ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ಬೇರೆಯವರು ಕೂಡ ಅದೇ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಇವರಿಗೆ ಆಗುತ್ತಿರುವ ಬಿಸ್ನೆಸ್ ನನಗಾಗಬೇಕು, ಇವರಿಗೆ ಬರ್ತಿರುವಂಥ ಲಾಭ ನನಗೆ ಸಿಗಬೇಕು ಅಂತ ಹೊಟ್ಟೆ ಕಿಚ್ಚಿನಿಂದ ಅದನ್ನು ಕಸಿಕೊಳ್ಳಲಿಕ್ಕೆ ನೋಡುತ್ತಾರೆ. ಆದರೆ ಪ್ರಿಯ ದೇವಜನವೇ, ನೀವು ನಾನು ಯಾವುದೇ ಕಾಂಪಿಟೇಷನ್ ಬರಲಿ, ವಿರೋಧ ಬರಲಿ, ಶತ್ರುಗಳು ಬರಲಿ, ಬೇಸರಗೊಳ್ಳದೆ ನಾವು ಮಾಡುವ ಕೆಲಸವನ್ನು ನಾವು ಮಾಡಿದರೆ ದೈವಾಶೀರ್ವಾದವು ನಮಗೆ ಖಂಡಿತ ಲಭಿಸುತ್ತದಂತೆ. ಎರಡನೆಯ ಕೃತ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತೈದು ಮತ್ತು ಮೂವತ್ತಾರನೇ ವಚನದಲ್ಲಿ, ಹಾಗಾದರೆ ನಿಮ್ಮ ಧೈರ್ಯವನ್ನ ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು ಎಂದು ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಇವತ್ತು ನಾನು ನಿಮಗೆ ಹೇಳುತ್ತಿರುವಂತಹ ವಿಚಾರ ಏನೆಂದರೆ, ನಾವು ಏನಾದರೂ ನಿತ್ಯ ಜೀವವನ್ನು ಪಡ್ಕೊಳ್ಬೇಕು, ಪ್ರತಿಫಲವನ್ನು ಹೊಂದಿಕೊಳ್ಳಬೇಕು ಎಂದರೆ ಮೊದಲು ನಾವು ಮಾಡುತ್ತಿರುವ ಕೆಲಸದಲ್ಲಿ ಬೇಸರಿಕೆ ಇರಬಾರದು. ದೇವರ ವಾಕ್ಯ ಅನೇಕ ಸಾರಿ ಬೇಸರಿಕೆ ಕುರಿತಾಗಿ ಹೇಳುವಾಗ ಪ್ರಾರ್ಥನೆಯ ಕುರಿತಾಗಿ ಹೇಳುತ್ತದೆ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂದು ಕೂಡ ಹೇಳುತ್ತದೆ. ಬೇಸರಗೊಳ್ಳದೆ ಕೆಲಸ ಮಾಡಿರಿ ಎಂದು ಹೇಳುತ್ತದೆ. ಬೇಸರಗೊಳ್ಳದೆ ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿರಿ. ಒಂದು ಅತ್ತೆಯಾಗಿರುವವರು, ಒಂದು ಸೊಸೆಯಾಗಿರುವವರು, ಒಂದು ಗಣನಾಗಿರುವವರು, ಒಂದು ಯಜಮಾನನಾಗಿರುವಂಥವರು, ಅಯ್ಯೋ ನಾನ್ಯಾಕೆ ಈ ಮನೆಗೆ ಬಂದೋ, ನಾನ್ಯಾಕೆ ಕೆಲಸಕ್ಕೆ ಬಂದೋ, ನಾನ್ಯಾಕೆ ಇಲ್ಲಿಗೆ ಬಂದೋ, ನಾನ್ಯಾಕೆ ಇವರಿಗೆ ಈ ಥರ ಆದನೋ ಅಂತ ನಾವು ಬೇಸರಿಕೆ ಮಾಡಿಕೊಳ್ಳುತ್ತಿರುತ್ತೇವೆ. ಪ್ರತಿಫಲವನ್ನು ಕಾಣಬೇಕಾದರೆ ನಮ್ಮಲ್ಲಿ ಮೊದಲನೇದಾಗಿ ಇಲ್ಲದೆ ಇರಬೇಕಾಗಿರುವುದು ಬೇಸರಿಕೆ. ಪ್ರತಿಫಲವನ್ನು ಕಾಣಬೇಕಾದರೆ ಮೊದಲನೇದಾಗಿ ಬೇಸರಿಕೆ ನಮ್ಮಲ್ಲಿ ಇರಬಾರದು. ಎರಡನೇದಾಗಿ ದೇವರ ವಾಕ್ಯ ಹೇಳುತ್ತದೆ, ಧೈರ್ಯವನ್ನ ಬಿಟ್ಟು ಬಿಡಬೇಡ್ರಿ. ಖಂಡಿತ ದೇವರು ಫಲ ಕೊಡುತ್ತಾನೆ, ಪ್ರತಿಫಲ ಕೊಡುತ್ತಾನೆ ಎಂದು ಧೈರ್ಯದಿಂದ ನಾವು ಇರುವಂತವರಾಗಿರಬೇಕು. ಅನೇಕ ಸಾರಿ ಧೈರ್ಯ ಕಳೆದುಕೊಳ್ಳುತ್ತೇವೆ, ಮಧ್ಯದಲ್ಲಿ ಬಿಟ್ಟು ಬಿಡುತ್ತೇವೆ. ಜಯ ಸಿಗುತ್ತೋ ಇಲ್ವೋ, ನಾನು ಇದರಲ್ಲಿ ಸಕ್ಸಸ್ ಆಗುತ್ತೇನೋ ಇಲ್ವೋ, ಇದು ನನಗೆ ಆಶೀರ್ವಾದವಾಗಿ ಮಾರ್ಪಡುತ್ತದೋ ಇಲ್ವೋ ಎಂದು ಹೇಳಿ ಮಧ್ಯದಲ್ಲಿಯ ಕೆಲಸವನ್ನು ನಾವು ಬಿಟ್ಟು ಬಿಡುತ್ತೇವೆ. ದೇವರು ಹೇಳುತ್ತಾನೆ, ನೀವು ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ. ಮಹಾಪ್ರತಿಫಲವನ್ನು ನೀವು ಹೊಂದಿಕೊಳ್ಳಬೇಕಾದರೆ, ನೀವು ನಿಮ್ಮ ಜೀವಿತದಲ್ಲಿ ಸಕ್ಸಸ್ ಆಗಬೇಕಾದರೆ ನಮ್ಮಲ್ಲಿರಬೇಕಾಗಿರುವಂಥ ಈ ಗುಣಗಳನ್ನು ನಾವು ರೂಢಿಸಿಕೊಳ್ಳಬೇಕು. ಒಂದು, ನಾವು ಬೇಸರಗೊಳ್ಳು ಮಾಡಬಾರ್ದು. ಎರಡು, ನಾವು ಧೈರ್ಯವನ್ನು ಬಿಟ್ಟು ಬಿಡಬಾರ್ದು. ಮೂರು, ನಮ್ಮಲ್ಲಿ ತಾಳ್ಮೆ ಬೇಕು. ಹೌದು, ಯಾವುದನ್ನಾದರೂ ಒಂದು ಸತಾ ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮಲ್ಲಿ ತಾಳ್ಮೆ ಬೇಕು. ತಾಳಿದವನು ಬಾಳಿಯ ಅನ್ನುವಂಥ ಲೋಕದ ಜನ ಹೇಳ್ತಾರೆ. ತಾಳ್ಕೊಂಡ್ರೆ ನಾವು ಬಾಳ್ತೀವಿ ಅನ್ನೋದು ಖಂಡಿತವಾಗಿ ಹೇಳುವಂಥ ವಿಚಾರ.
ನಾಲ್ಕನೆಯ ಕಾರ್ಯವನ್ನ ದೇವರ ವಾಕ್ಯದಿಂದ ನಾವು ನೋಡುತ್ತೇವೆ. ತಿಮೋಥೆಯನಿಗೆ ಬರೆದ ಎರಡನೆಯ ಪತ್ರಿಕೆಯಲ್ಲಿ ಅದರ ನಾಲ್ಕನೆಯ ಅಧ್ಯಾಯ ಅದರ ಏಳನೆಯ ವಚನವನ್ನು ನಾವು ನೋಡುತ್ತೇವೆ. ಶ್ರೇಷ್ಠ ಹೋರಾಟವನ್ನ ಮಾಡಿದ್ದೇನೆ, ನನ್ನ ಓಟವನ್ನ ಕಡೆಗಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನ ಕಾಪಾಡಿಕೊಂಡಿದ್ದೇನೆ ಎಂದು ಹೇಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ನೋಡಿ, ಒಂದು ನಮ್ಮ ಪ್ರತಿಫಲವನ್ನು ನಾವು ಕಾಣಬೇಕಾದರೆ ಈಗ ಎಷ್ಟು ಮೂರು ಕಾರ್ಯಗಳನ್ನು ಹೇಳಿದೆ. ಒಂದು, ನಾವು ಬೇಸರ ಮಾಡಿಕೊಳ್ಳಬಾರದು. ಎರಡು, ಧೈರ್ಯವನ್ನು ಬಿಟ್ಟು ಬಿಡಬಾರದು. ಮೂರು, ತಾಳ್ಮೆಯಿಂದಿರಬೇಕು. ನಾಲ್ಕು, ಶ್ರೇಷ್ಠ ಹೋರಾಟವನ್ನು ಮಾಡಬೇಕು. ಅಂದರೆ ಯಾವುದನ್ನಾದರೂ ನಾವು ಹೊಂದಬೇಕಾದರೆ, ಜಯಿಸಬೇಕಾದರೆ ಸುಲಭವಾಗಿ ಯಾವುದೂ ಬರೋದಿಲ್ಲ. ಒಂದು ಓಟದಲ್ಲಿ, ಆಟದಲ್ಲಿ ಆಗಿರಲಿ, ಜೀವಿತದಲ್ಲಿ ಆಗಿರಲಿ, ಸಂಸಾರದಲ್ಲಿ ಆಗಿರಲಿ, ಸುಲಭವಾಗಿ ಯಾವುದು ನಡೆಯುವುದಿಲ್ಲ. ನಾವು ಹೋರಾಟ ಮಾಡಬೇಕಾಗ್ತದೆ. ಆ ಜಯವನ್ನು ಹೊಂದಿಕೊಳ್ಳಲಿಕ್ಕಾಗಿ, ಬಿಡುಗಡೆಯನ್ನು ಹೊಂದಿಕೊಳ್ಳಲಿಕ್ಕಾಗಿ, ಪ್ರತಿಫಲವನ್ನು ಹೊಂದಿಕೊಳ್ಳಲಿಕ್ಕಾಗಿ ನೀವು ನಾನು ಏನು ಮಾಡಬೇಕಂತೆ? ಹೋರಾಟವನ್ನು ಮಾಡಬೇಕು. ಎಂಥ ಹೋರಾಟ? ಶ್ರೇಷ್ಠ ಹೋರಾಟ. ಹೋರಾಟದಲ್ಲಿ ಅನೇಕ ವಿಧಗಳಿದ್ದಾವೆ. ಅನೇಕರು ಕೆಟ್ಟ ಮಾರ್ಗದಲ್ಲಿ ಹೋರಾಟ ಮಾಡುತ್ತಾರೆ. ಜಗಳ ಒಂದು ಹೋರಾಟ ಅಂದುಕೊಳ್ಳುತ್ತಾರೆ. ಕಲ್ಲಿಗೆ, ಬಸ್ಸುಗಳಿಗೆ ಕಲ್ಲು ತೂರುವುದು, ಜನಗಳಿಗೆ ತೊಂದರೆ ಮಾಡುವುದು, ಇದು ಹೋರಾಟ ಅಂದುಕೊಳ್ಳುತ್ತಾರೆ. ಆ ಹೋರಾಟ ಅಲ್ಲ, ಶ್ರೇಷ್ಠ ಹೋರಾಟ ಅಂದರೆ ನಾವು ಹೊಂದಬೇಕಾಗಿರುವುದನ್ನು ಹೊಂದಿಕೊಳ್ಳುವುದಕ್ಕಾಗಿ ರಾತ್ರಿಯಾಗಲು ಶ್ರಮ ಪಡುವುದು, ಮಳೆಯಾಗಲಿ ಚಳಿಯಾಗಲಿ ಅದನ್ನು ಎದುರಿಸುವಂಥದ್ದು, ಜನರು ಹಿಂಸಿಸಲಿ, ನಮ್ಮನ್ನು ಕೀಳಾಗಿ ಮಾತನಾಡಲಿ, ನಾವು ಬಿಟ್ಟು ಬಿಡದೆ ಹೋಗುವುದು, ಇದು ಶ್ರೇಷ್ಠ ಹೋರಾಟ. ಕೆಲವು ಸಾರಿ ಗಂಡ ಬೈತಾ ಇರ್ತಾನೆ, ಹೆಂಡತಿ ಆದವಳು ಅಯ್ಯಯ್ಯೋ ನನ್ನ ಕೈಲಾಗಲ್ಲಪ್ಪ, ನಾನು ಈ ಮನೆಯನ್ನು ಬಿಟ್ಟು ಹೋಗ್ಬಿಡ್ತೀನಿ ಅಂತ ಬಿಟ್ಟು ಹೋದರೆ ಅದು ಶ್ರೇಷ್ಠ ಹೋರಾಟ ಅಲ್ಲ. ಆ ಮನೆಗೆ ಮದುವೆ ಮಾಡಿಕೊಂಡು ಬಂದಿದ್ದೀರಿ, ಇಲ್ಲವೇ ಆಫೀಸಿಗೆ ಬಂದಿದ್ದೀರಿ, ಆ ಸಭೆಯಲ್ಲಿ ಬಂದಿದ್ದೀರಿ, ತಾಳ್ಮೆಯಿಂದಿರಬೇಕು, ಶ್ರೇಷ್ಠ ಹೋರಾಟವನ್ನು ಮಾಡಬೇಕು. ಸುಮ್ಮನೆ ಸುಖ ಸುಮ್ಮನೆ ಯಾವುದೂ ಬರುವುದಿಲ್ಲ. ಗಂಡನೂ ಅಷ್ಟೇ, ದುಡಿಮೆಯಲ್ಲಿ ಹೋಗುವಾಗ ಯಾರೋ ಒಂದು ಮಾತನ್ನುತ್ತಾರೆ. ಆ ಮಾತನ್ನು ನಾವು ಮನಸ್ಸಿಗೆ ತಂದುಕೊಂಡು ನನ್ನನ್ನು ಅವರು ಬೈದರು ನಾನು ಆ ಕೆಲಸಕ್ಕೆ ಹೋಗಲ್ಲ, ಇವರು ನನ್ನನ್ನು ಈ ರೀತಿ ಅಂತ ಇದ್ದಾರೆ ನಾನು ಬಿಟ್ಬಿಡ್ತೇನೆ ಅಂತ ನಾವು ಬಿಟ್ಟು ಬಿಟ್ಟರೆ ಅದು ಶ್ರೇಷ್ಠ ಹೋರಾಟ ಅಲ್ಲ. ಕೆಲವು ಸಾರಿ ಸಾಲಗಾರರಾಗ್ಬಿಟ್ಟಿರ್ತೇವೆ. ಸಾಲಗಳು ನಮ್ಮ ಮೇಲೆ ಸುಳಿಯಾಗಿ ನಮ್ಮನ್ನು ತುಳಿಯುತ್ತಿರುವಾಗ, ಜನರು ನಮ್ಮನ್ನು ನಿಂದಿಸುತ್ತಿರುವಾಗ ನಾವೇನು ಮಾಡ್ತೀವಿ? ಶ್ರೇಷ್ಠ ಹೋರಾಟವನ್ನು ಮಾಡದೆ ಅನೇಕರು ಕುಗ್ಗಿ ಹೋಗಿ ಕೈ ಬಿಟ್ಟು ಬಿಡುತ್ತಾರೆ. ನನ್ನ ಕೈಯಲ್ಲಿ ಆಗಲ್ಲ, ಎಲ್ಲಾದರೂ ಓಡೋಗ್ಬಿಡ್ತೀನಿ, ಏನಾದರೂ ಮಾಡ್ಕೊಂಡು ಬಿಡ್ತೀನಿ ಎನ್ನುವಂಥ ಮಾತುಗಳನ್ನು ಅಂದುಕೊಳ್ಳುತ್ತೇವೆ. ಹೌದು, ಸಾಲ ತೆಗೆದುಕೊಂಡಿದ್ದೀರಾ, ಅವ್ರನ್ನ ಎದುರಿಸಲೇಬೇಕು. ಹೌದು, ನಿಮ್ಮ ಶರೀರದಲ್ಲಿ ರೋಗ ಬಂದಿದೆ, ಅದನ್ನು ಎದುರಿಸಬೇಕು. ಶತ್ರುವು ನಿಮ್ಮನ್ನು ಬಾಧಿಸ್ತಾ ಇದ್ದಾನೆ, ಅದನ್ನು ಎದುರಿಸಬೇಕು. ಓಡಿ ಹೋಗುವುದರಿಂದ ಜಯವನ್ನು ನಾವು ಕಾಣುವುದಕ್ಕೆ ಸಾಧ್ಯವಿಲ್ಲ.
ನಿಮ್ಮ ಜೀವಿತದಲ್ಲಿ ಜಯವನ್ನು ಕಾಣಬೇಕಾ? ಹಾಗಾದರೆ ಮಾಡಬೇಕಾಗಿರೋ ಕೃತ್ಯಗಳು ಒಂದು, ನೀವು ನಾನು ಬೇಸರಗೊಳ್ಳದೆ ಅದನ್ನು ಎದುರಿಸಬೇಕು, ಮಾಡಬೇಕು. ಎರಡು, ಧೈರ್ಯವನ್ನು ಬಿಟ್ಟು ಬಿಡಬಾರ್ದು. ಮೂರು, ತಾಳ್ಮೆಯಿಂದಿರಬೇಕು. ನಾಲ್ಕನೇದಾಗಿ ಹೋರಾಟ ಮಾಡಬೇಕು. ಜಗಳ ಅಲ್ಲ, ಜಗಳ ಅಂತ ತಿಳ್ಕೊಳ್ಬೇಡ್ರಿ. ಶತ್ರು ಮುಂದೆ ಬಂದರೂ ಕೂಡ ಅವನ್ನ ಎದುರಿಸಬೇಕು. ಸಾಲಗಾರನು ಬಂದರೂ ಕೂಡ ಸಾಲ ಕೊಡಬೇಕಾದ ಪರಿಸ್ಥಿತಿ ಬಂದಾಗ, ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದಾಗಲೂ ಕೆಲವು ಸಾರಿ ನಾವು ಧೈರ್ಯವಾಗಿರಬೇಕು. ಓಡಿ ಹೋಗುವುದಲ್ಲ, ಮೋಸ ಮಾಡುವುದಲ್ಲ, ಆ ರೀತಿಯಾಗಿ ಮಾಡಬಾರ್ದು. ಶ್ರೇಷ್ಠ ಹೋರಾಟವನ್ನು ಮಾಡಬೇಕು. ಐದನೇದಾಗಿ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳಬೇಕು. ನೀವು ಹೋರಾಟ ಮಾಡ್ರಿ, ಧೈರ್ಯವನ್ನೇ ಹೊಂದಿಕೊಳ್ಳ್ರಿ, ಬೇಸರ ಹೊಂದದೇ ಇರ್ರಿ, ತಾಳ್ಮೆಯಿಂದಿರ್ರಿ. ಇದೆಲ್ಲ ಸಂದರ್ಭಗಳಲ್ಲಿ ಕ್ರಿಸ್ತ ನಂಬಿಕೆಯನ್ನ ನಾವು ಕಾಪಾಡಿಕೊಳ್ಳಬೇಕು. ಹಣ ಮಾಡುವುದಕ್ಕೆ ಅನೇಕ ಮಾರ್ಗಗಳಿದ್ದಾವೆ, ಜಯಿಸುವುದಕ್ಕೆ ಅನೇಕ ಮಾರ್ಗಗಳಿದ್ದಾವೆ. ಆದರೆ ಕ್ರಿಸ್ತ ನಂಬಿಕೆಯ ಆಧಾರದ ಮೇಲೆ ಹೋಗಬೇಕು. ಲೋಕದ ಜನ ಕೂಡ ಸಾಧನೆ ಮಾಡ್ತಾರೆ, ಆದರೆ ಅದು ಕ್ರಿಸ್ತ ನಂಬಿಕೆಗೆ ಅಡಿಪಾಯ ಇಲ್ಲ. ಕ್ರಿಸ್ತ ನಂಬಿಕೆ ಎಂಬುದು ಒಂದು ಬಿಲ್ಡಿಂಗ್ ಫೌಂಡೇಶನ್ ಇದ್ದ ಹಾಗೆ. ಇವತ್ತು ನಿಮ್ಮಲ್ಲಿ ನನ್ನಲ್ಲಿ ಬೇಸರ ಮಾಡಿಕೊಳ್ಳದೆ ಇರುವುದು ಒಂದು ವೇಳೆ ಒಂದು ಇಟ್ಟಿಗೆ ತರ ಇರ್ಬೋದು. ಒಂದು ವೇಳೆ ನಾವು ಧೈರ್ಯವನ್ನು ಬಿಟ್ಟು ಬಿಡಬಾರ್ದು ಅನ್ನೋದನ್ನು ಒಂದು ಒಂದು ಕಬ್ಬಿಣದ ತರ ಇರ್ಬೋದು. ತಾಳ್ಮೆಯಿಂದಿರ್ಬೇಕನ್ನೋದು ಒಂದು ಸಿಮೆಂಟ್ ತರ ಇರ್ಬೋದು. ಆಮೇಲೆ ಇಲ್ಲಿ ಹೇಳ್ತಾ ಇದೆ ಹೋರಾಟ ಮಾಡುವುದೊಂದು ನೀರ್ ತರ ಇರ್ಬೋದು. ಇವೆಲ್ಲ ಮೆಟೀರಿಯಲ್. ಆದರೆ ಅದನ್ನ ಫೌಂಡೇಶನ್ ಹಾಕುವಾಗ, ಪಾಯ ಹಾಕುವಾಗ ಅದೇ ಕ್ರಿಸ್ತ ನಂಬಿಕೆ. ಇಟ್ಟಿಗೆಗಳಿದಾವ ಅಂತ ಒಂದು ರಾಶಿ ಹಾಕ್ಬಿಟ್ಟು, ಸಿಮೆಂಟ್ ಇದೆ ಅಂತ ಒಂದು ರಾಶಿ ಹಾಕ್ಬಿಡೋದ್ರಿಂದ ನಮ್ಮ ಜೀವಿತ ಸರಿಯಾಗೋದಿಲ್ಲ. ಅದನ್ನು ಒಂದು ಕ್ರಮವಾಗಿಡಬೇಕು, ಅದನ್ನು ಕಟ್ಟಬೇಕು. ನಾವು ನಂಬ್ತೇವೆ ಈ ಪಾಯ, ಈ ಫೌಂಡೇಶನ್ ಈ ಮನೆಗೆ ಒಂದು ಅಸ್ತಿವಾರ ಚೆನ್ನಾಗಿ ಸ್ಟ್ರಾಂಗ್ ಆಗಿರುತ್ತೆ ಅಂತ ನಾವು ನಂಬುತ್ತೇವೆ. ಅದೇ ಕ್ರಿಸ್ತ ನಂಬಿಕೆ. ಈ ದಿನ ನನ್ನ ಪ್ರಿಯ ದೇವಜನವೇ, ನೀವು ಹೋರಾಟ ಮಾಡಿದ್ರು, ಧೈರ್ಯ ಮಾಡಿದ್ರು, ತಾಳ್ಮೆಯಿಂದಿದ್ದರು, ನೀವು ಏನೇ ಕೃತ್ಯಗಳನ್ನು ಮಾಡಿ ಬೇಸರಗೊಳ್ಳದೆ ಇದ್ರೂ ಕೂಡ ಕ್ರಿಸ್ತ ನಂಬಿಕೆ ಎಂಬುದು ಬಹಳ ಬಹಳ ಮುಖ್ಯ. ಈ ಕ್ರಿಸ್ತ ನಂಬಿಕೆಯ ಮೇಲೆ ನೀವು ಕಟ್ಟಲ್ಪಡುವುದರಿಂದ ಈ ಕ್ರಿಸ್ತ ನಂಬಿಕೆಯನ್ನ ನೀವು ಆಧಾರ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆರನೆಯ ಕೃತ್ಯವನ್ನ ನಾವು ಲೂಕನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ಓದುತ್ತೇವೆ. ಮತ್ತೆ ಕೆಲವರು ವಾಕ್ಯವನ್ನ ಕೇಳಿ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲವನ್ನು ಕೊಡುತ್ತಾರೆ, ಇವರೇ ಬೀಜ ಬಿದ್ದ ಒಳ್ಳೆಯ ನೆಲವಾಗಿರುವರು. ಇಲ್ಲಿ ಹೇಳ್ತಾ ಇದೆ, ಒಳ್ಳೆ ಹೃದಯವನ್ನು ಇಟ್ಟುಕೊಳ್ಳಬೇಕು.
ಅದು ದೇವರು ಹೇಳ್ತಾ ಇರುವಂಥ ಆರನೇ ಕೃತ್ಯ. ಒಳ್ಳೆ ಹೃದಯವನ್ನು ಇಟ್ಟುಕೊಳ್ಳಬೇಕು. ಮಾಡುವಂಥದ್ದನ್ನು ಒಳ್ಳೆ ಮನಸ್ಸಿನಿಂದ ಮಾಡಬೇಕು. ದ್ವೇಷದಿಂದ, ಕೋಪದಿಂದ ಬೇರೊಬ್ಬರನ್ನು ಹೋಲಿಸಿಕೊಂಡು ನಾವು ಯಾವುದನ್ನು ಮಾಡಬಾರ್ದು. ನಮ್ಮ ಓಟ ನಾವು ಓಡಬೇಕು, ನಮ್ಮ ಲೈನಲ್ಲಿ ನಾವು ಓಡಬೇಕು. ನಮಗೆ ದೇವರು ಕೊಟ್ಟ ತಲಾಂತಗಳಲ್ಲಿ, ದೇವರು ನಮಗೆ ಕೊಟ್ಟಂಥ ವಿಚಾರಗಳಲ್ಲಿ ನಾವು ಮುಂದಕ್ಕೆ ಸಾಗುವಂಥವರಾಗಿರಬೇಕು. ಮತ್ತೊಬ್ಬರ ಕುರಿತಾಗಿ ನಾವು ಅಸೂಯೆ ಪಡುವಂಥದ್ದಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುತ್ತಾ ಇದೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳುವುದರೊಟ್ಟಿಗೆ ಒಳ್ಳೆಯ ಹೃದಯವನ್ನು ನಾವು ಇಟ್ಟುಕೊಳ್ಳಬೇಕು. ಆಗ ನಾವು ಪ್ರತ ಫಲವನ್ನು ಕೊಯ್ಯಲಿಕ್ಕೆ ಸಾಧ್ಯವಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯಗಳೆಲ್ಲ ದೇವರು ನಮಗೆ ಹೇಳುತ್ತಿರುವಂಥದ್ದು, ನಾವು ನಮ್ಮ ಜೀವಿತದಲ್ಲಿ ಜಯ ಹೊಂದಬೇಕಾದರೆ ಈ ಗುಣಗಳು ಬೈಬಲ್ ಪ್ರಕಾರವಾಗಿ ಇರುವಂಥವುಗಳೇ, ಹೌದಲ್ವಾ? ಜಯವನ್ನು ಹೊಂದುವವರಲ್ಲಿ ಇರಬೇಕಾದಂಥ ಬೈಬಲ್ ಗುಣಗಳು ಇವು. ಅದನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಜಯವನ್ನು ಹೊಂದುವವರಲ್ಲಿರಬೇಕಾದ ಬೈಬಲ್ ಗುಣಗಳು, ಬೈಬಲ್ ಇರುವಂಥ ವಾಕ್ಯಗಳನ್ನೇ ನಾನು ಹೇಳ್ತಾ ಇದ್ದೇನೆ. ಬೇಸರ ಮಾಡಿಕೊಳ್ಬಾರ್ದು, ಧೈರ್ಯವನ್ನು ಬಿಟ್ಟು ಬಿಡಬಾರ್ದು, ತಾಳ್ಮೆಯಿಂದಿರಬೇಕು, ಹೋರಾಟ ಮಾಡಬೇಕು, ಶ್ರೇಷ್ಠ ಹೋರಾಟ ಮಾಡಬೇಕು, ಕ್ರಿಸ್ತ ನಂಬಿಕೆಯಿಂದ ನಾವು ಕಾಪಾಡಿಕೊಳ್ಳಬೇಕು, ಒಳ್ಳೆ ಹೃದಯವನ್ನು ಹೊಂದಿದವರಾಗಿರಬೇಕು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಕಟಣೆಯ ಗ್ರಂಥದಲ್ಲಿ ಎರಡನೆಯ ಅಧ್ಯಾಯ ಹತ್ತನೇ ವಚನದಲ್ಲಿ, ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ, ಇಗೋ ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನ ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ ಮತ್ತು ಹತ್ತು ದಿವಸಗಳ ತನಕ ನಿಮಗೆ ಸಂಕಟವಿರುವುದು. ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನ ಕೊಡುವೆನು. ಸಾಯಬೇಕಾದರೂ ನಂಬಿಗಸ್ತನಾಗಿರು. ಏಳನೇ ಕಾರ್ಯ ದೇವರ ವಾಕ್ಯ ಹೇಳುತ್ತಾ ಇದೆ, ನೀನು ನಂಬಿಗಸ್ತನಾಗಿರು. ಸಿಗುವ ತನಕ, ಹೊಂದುವ ತನಕ ನೀವು ನಾನು ತಾಳ್ಮೆಯಿಂದ ನಂಬಿಗಸ್ತರಾಗಿರಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವಜನವೇ, ಅನೇಕ ವಿಧವಾದ ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರುವುದು ಸಹಜ. ನಾವು ಕೆಲಸ ಮಾಡೋ ಜಾಗದಲ್ಲಿ, ಲೈಕ್ ಯೋಸೇಪನು ಪೋಟೀಪರ್ನ ಮನೆಯಲ್ಲಿ ಕೆಲಸ ಮಾಡುವಾಗ ಹೇಗೆ ಪೋಟೀಪರ್ನ ಹೆಂಡತಿಯಿಂದ ಶೋಧನೆ ಬಂದಿತೋ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡೋ ಜಾಗದಲ್ಲಿ ಬರುತ್ತದೆ. ಮನೆಯಲ್ಲಿ ಶೋಧನೆ ಬರುತ್ತದೆ. ಯೋಸೇಪನಿಗೆ ತನ್ನ ಅಣ್ಣಂದಿರಿಂದ ಶೋಧನೆ ಬಂತು, ಮನೆಯಲ್ಲಿ ಶೋಧನೆ ಬರುತ್ತದೆ, ಸೆರೆಮನೆಯಲ್ಲಿ ಹಾಕಲ್ಪಡುತ್ತಾನೆ. ಕೆಲವು ಸಾರಿ ಶೋಧನೆಗೆ ಒಳಪಡುತ್ತೇವೆ. ಅಲ್ಲಿಯೂ ಕೂಡ ಅವನನ್ನ ಗೌರವಿಸಿದ್ರು, ಆದರೆ ಅವನನ್ನ ಮರೆತು ಬಿಟ್ಟರು. ಈ ದಿನ ಅನೇಕರು ನಮ್ಮನ್ನು ಮರೆತು ಬಿಡ್ತಾರೆ. ಕಷ್ಟ ಬಂದಾಗ ನಮ್ಮನ್ನು ಮರೆತು ಬಿಡ್ತಾರೆ, ಸುಖದಲ್ಲಿ ನೆನೆಸಿಕೊಳ್ಳುತ್ತಾರೆ. ನೋಡಿ, ಯೋಸೇಪನಿಗೆ ಮನೆಯಲ್ಲಿಯೂ ಶೋಧನೆ ಇತ್ತು, ಕೆಲಸದಲ್ಲಿಯೂ ಶೋಧನೆ ಇತ್ತು, ಮತ್ತು ಸೆರೆಮನೆಯಲ್ಲಿರುವಾಗಲೂ ಶೋಧನೆ ಇತ್ತು.
ನಾವೆಷ್ಟು ಕುಗ್ಗಿದ್ರೂ ಕೂಡ ಕಷ್ಟಗಳು ನಮ್ಮ ಕಷ್ಟವನ್ನು ನೋಡಿ, ಕಣ್ಣೀರನ್ನು ನೋಡಿ ಅವು ಬಾಧೆ ಪಡಲ್ಲ. ಅಯ್ಯೋ ಪಾಪ ಬಿದ್ದೋಗಿದ್ದಾಳೆ, ಅಯ್ಯೋ ಪಾಪ ಈತನಿಗೆ ಮೇಲೆತ್ತಲಿಕ್ಕಾಗಲ್ಲ, ಇನ್ನಾದರೂ ಬಿಟ್ಟು ಬಿಡೋಣ ಅಂತ ಸಮಸ್ಯೆಗಳು ನಿಮ್ಮನ್ನ ಬಿಟ್ಟು ಬಿಡಲಿಕ್ಕೆ ನೋಡ್ತವ. ಶೋಧನೆ ಮೇಲೆ ಶೋಧನೆ ನಿಮಗೆ ಬಂದೇ ಬರುತ್ತದೆ. ಆದರೆ ನೀವು ನಾನು ಏನು ಮಾಡಬೇಕು? ಅವುಗಳನ್ನು ಎದುರಿಸಬೇಕು, ಕೊನೆಯವರೆಗೂ ನಂಬಿಗಸ್ತರಾಗಿರಬೇಕು. ಅಯ್ಯೋ, ಯೋಸೇಫರು ಅಂದುಕೊಳ್ಳಬಹುದಾಗಿತ್ತು, ಅಯ್ಯೋ ನನ್ನ ಜೀವಿತದಲ್ಲಿ ದೇವರನ್ನ ನಂಬಿ ಏನೂ ಪ್ರಯೋಜನ ಆಗಲಿಲ್ಲ, ಇಷ್ಟು ನಂಬಿಗಸ್ತನಾಗಿದ್ದೆ, ಇಷ್ಟು ನಾನು ಧೈರ್ಯದಿಂದಿದ್ದೆ, ಇಷ್ಟು ನಾನು ಕ್ರಿಸ್ತ ನಂಬಿಕೆಯ ಮೇಲೆ ಆಧಾರವಾಗಿದ್ದೆ, ಬೇಸರಗೊಳ್ಳದೇ ಇದ್ದೆ, ಆದರೆ ಎಷ್ಟು ದಿನ ಅಂತ ನಾನು ಕಾಯಕ್ಕಾಗುತ್ತೆ? ಇನ್ನು ಎಷ್ಟು ದಿನ ಅಂತ ನಾನು ಈ ರೀತಿ ಜೀವಿಸಕ್ಕಾಗುತ್ತೆ? ಆದರೆ ನಾನಿನ್ನು ಆ ರೀತಿ ಜೀವಿಸಕ್ಕಾಗಲ್ಲ, ನಾನು ಕ್ರಿಸ್ತ ನಂಬಿಕೆಯನ್ನು ಬಿಟ್ಬಿಡ್ತೀನಿ, ನಂಬಿಗಸ್ತಿಕೆಯನ್ನು ಬಿಟ್ಬಿಡ್ತೀನಿ ಅಂತ ಅವನು ಹೇಳಿದನ? ಎಷ್ಟೋ ಶೋಧನೆಗಳು ಯೋಬನಿಗೆ ಬಂದಾಗಲೂ ನಾನು ಕ್ರಿಸ್ತ ನಂಬಿಕೆಯನ್ನು ಬಿಟ್ಬಿಡ್ತೀನಿ ಅಂತ ಹೇಳಿದನ? ಬಿಡಲಿಲ್ಲ. ಖಂಡಿತವಾಗಿ ಅವರ ಜೀವಿತಗಳಲ್ಲಿ ಜಯವನ್ನು ಹೊಂದಬೇಕಾದರೆ ಈ ಗುಣಗಳು ಬಹಳ ಅವಶ್ಯ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಹೇಳ್ತಾ ಇದ್ದಾನೆ, ಜಯವನ್ನು ಹೊಂದುವವನಿಗಿರಬೇಕಾದ ಬೈಬಲ್ ಗುಣಗಳು ಇವು. ಎಷ್ಟೋ ಸಾರಿ ಪ್ರಸಂಗಗಳನ್ನು ಇದರಲ್ಲಿ ಕೇಳಿಸಿಕೊಳ್ಳುತ್ತೇವೆ. ಒಂದೊಂದು ಟಾಪಿಕ್ ಮೇಲೆ ನಾವು ಒಂದು ವೇಳೆ ಪ್ರಸಂಗ ಹೇಳ್ಬೋದು, ಆದರೆ ಎಲ್ಲ ಗುಣಗಳನ್ನು ರೂಢಿಸಿಕೊಳ್ಳಬೇಕು. ಮನೆಯಲ್ಲಿಯೂ ಕೆಲಸದಲ್ಲಿಯೂ ಸಮಾಜದಲ್ಲಿಯೂ ನಮಗೆ ಪ್ರೀತಿ ಇಲ್ಲ, ನಮ್ಮನ್ನು ಅಂಗೀಕರಿಸುವುದಿಲ್ಲ, ವಿರೋಧಿಸುವುದಿದೆ. ಇಂಥ ಸಂದರ್ಭದಲ್ಲಿ ಈ ಬೈಬಲ್ ಗುಣಲಕ್ಷಣಗಳನ್ನು ರೂಢಿಸಿಕೊಳ್ಳುವಾಗ ನಮ್ಮ ವಿರೋಧವಾಗಿ ದಾನಿಯೇಲನಿಗೆ ಶತ್ರುಗಳಿದ್ರು ಅಲ್ವಾ? ಶತ್ರುಗಳಿದ್ರು, ಮೊರ್ದೆಕೈಯನಿಗೆ ಶತ್ರುಗಳಿದ್ವು, ದಾನಿಯೇಲನಿಗೆ ಶತ್ರುಗಳಿದ್ರು, ಯೋಸೇಫನಿಗೆ ಶತ್ರುಗಳಿದ್ರು, ಯೋಬನಿಗೆ ತನ್ನ ಸ್ನೇಹಿತರು ಶತ್ರುಗಳು, ಮನೆಯಲ್ಲಿ ತನ್ನ ಹೆಂಡತಿ ಶತ್ರು. ಇಂಥ ಸಂದರ್ಭದಲ್ಲಿ ಅವರು ನಂಬಿಗಸ್ತರಾಗಿದ್ದರು. ಇವತ್ತು ನೀವು ನಾನು ನಂಬಿಗಸ್ತರಾಗಿರಬೇಕು. ಆಗ ದೇವರು ಖಂಡಿತ ಪ್ರತಿಫಲವನ್ನು ಕೊಡುತ್ತಾನೆ, ಜಯವನ್ನು ಕೊಡುತ್ತಾನೆ. ಈ ವಾಕ್ಯವನ್ನು ಕೇಳಿದ ನಿಮ್ಮ ಜೀವಿತದಲ್ಲಿ ದೈವಾನುಗ್ರಹವು ನಿಮಗೆ ಲಭಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಭುವೇ, ಈ ದಿನವೂ ಕೂಡ ನಿಮ್ಮ ಪಾದಕ್ಕೆ ನಾವು ಬಂದೆವು, ನಿನ್ನ ವಾಕ್ಯಗಳನ್ನು ಕೇಳಿದೆವು. ಹೌದು ಸ್ವಾಮಿ, ನಮ್ಮ ಜೀವಿತದಲ್ಲಿ ಜಯ ಬೇಕಾದರೆ, ಪ್ರತಿಫಲ ಬೇಕಾದರೆ ದೇವರೇ, ನಾವು ಸುಮ್ಮನೆ ಹಾಗೆ ಲೌಕಿಕ ಗುಣಗಳನ್ನು ಹೊಂದಿಕೊಳ್ಳುವುದಲ್ಲ. ನೀವು ಬೈಬಲ್ ಪ್ರಕಾರವಾಗಿ ಈ ದಿನ ಕೊಟ್ಟ ಈ ಏಳು ಗುಣಗಳನ್ನು ನಾವು ರೂಢಿಸಿಕೊಳ್ಳುವಂತೆ ನಿನ್ನಾತ್ಮನ ಶಕ್ತಿಯನ್ನು ನಮಗೆ ಕೊಡಿರಿಯಪ್ಪ. ಹೌದು ಸ್ವಾಮಿ, ನಾವು ಯಾವುದೇ ಒಂದು ಕೆಲಸ, ಹೋರಾಟ, ಜೀವಿತ ಮಾಡುವಾಗ ಬೇಸರ ಮಾಡಿಕೊಳ್ಳಬಾರದೆಂದು ನಿನ್ನ ವಾಕ್ಯವು ನಮಗೆ ಇವತ್ತು ಮಾತು ಕೊಟ್ಟಿದೆ.
ಮಾತ್ರವಲ್ಲದೆ ಸ್ವಾಮಿ ದೇವರೇ, ನಾವು ಧೈರ್ಯ ಬಿಟ್ಟು ಬಿಡಬಾರದು. ಒಂದು ದಿವಸ ಪ್ರತಿಫಲ ಬರುತ್ತದೆ ಎಂದು ಕಾಯಬೇಕು, ತಾಳ್ಮೆ ಇರಬೇಕು, ಒಂದು ಯಾವುದನ್ನಾದರೂ ಹೊಂದಿಕೊಳ್ಳಲಿಕ್ಕೆ ಶ್ರೇಷ್ಠ ಹೋರಾಟವನ್ನು ಮಾಡಬೇಕು, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳಬೇಕು, ಒಳ್ಳೆ ಹೃದಯವನ್ನು ಹೊಂದಿರಬೇಕು ಮತ್ತು ನಂಬಿಗಸ್ತನಾಗಿರಬೇಕೆಂಬ ಈ ಏಳು ಗುಣಗಳನ್ನು, ಬೈಬಲ್ ಗುಣಗಳನ್ನು ರೂಢಿಸಿಕೊಳ್ಳುವಂತೆ ನನಗೂ ನನ್ನ ಸಹೋದರಿಗೂ ಸಹೋದರನಿಗೂ ಹಿರಿಯರಿಗೂ ಎಲ್ಲರಿಗೂ ನೀವು ಅನುಗ್ರಹಿಸಿಕೊಡಿರಿ. ನಾವು ಸೇವಕರಾದರೂ, ವಿಶ್ವಾಸಿಗಳಾದರೂ, ಅಪೋಸ್ತಲರಾದರೂ, ಅಪ ನಾವು ಈ ರೂಢಿಗಳು, ಈ ಒಂದು ಕಾರ್ಯಗಳನ್ನು ರೂಢಿಸಿಕೊಳ್ಳುವಾಗ ಜಯವನ್ನು ಹೊಂದುವುದಕ್ಕೆ ಸಾಧ್ಯವಾಗುತ್ತದೆ. ಈ ದಿನ ಈ ವಿಡಿಯೋ ನೋಡಿದವರು ವಿದ್ಯಾಭ್ಯಾಸ ಮಾಡುತ್ತಿರಬಹುದು, ಆಫೀಸ್ ಕೆಲಸ ಮಾಡ್ತಾ ಇರಬಹುದು, ಸ್ವಂತ ವ್ಯಾಪಾರ ಮಾಡ್ತಾ ಇರಬಹುದು, ವ್ಯವಸಾಯ ಮಾಡ್ತಾ ಇರಬಹುದು, ಏನು ಕೆಲಸ ಇಲ್ಲದೆ ಇರಬಹುದು, ಏನು ಆಶೀರ್ವಾದ ಇಲ್ಲದೆ ಇರಬಹುದು. ಆದರೆ ಈ ಬೈಬಲ್ ಗುಣಗಳನ್ನು ರೂಢಿಸಿಕೊಳ್ಳುವಂತೆಯೂ ಕಾದು ಎಲ್ಲರನ್ನು ಎದುರಿಸಿ, ಮನೆಯವರನ್ನು, ಆಫೀಸುಗಳಲ್ಲಿರುವಂಥವರನ್ನು, ಸಮಾಜದಲ್ಲಿರುವಂಥವರನ್ನು ಎದುರಿಸಿ ಶ್ರೇಷ್ಠ ಹೋರಾಟವನ್ನು ಮಾಡಿ ಫಲವನ್ನು, ಜಯವನ್ನು ಕಾಣುವುದಕ್ಕೆ ನಮಗೆ ಸಹಾಯ ಮಾಡಿರಿ. ನಾವು ಎಲ್ಲ ಗುಣಗಳನ್ನು ರೂಢಿಸಿಕೊಂಡು ನಿನ್ನ ನಾಮ ಮಹತ್ತನ್ನು ತೋರಿಸುವಂತೆ ಸಹಾಯ ಮಾಡಿಕೊಡು. ಈ ದಿನ ನನ್ನ ಕುಟುಂಬಕ್ಕಾಗಿ ಬೇಡುತ್ತೇನೆ ಎಂದು ಬಂದಿದ್ದಾರೆ. ಈ ದಿನ ಪ್ರಯಾಣಕ್ಕಾಗಿ ಬೇಡುತ್ತಿದ್ದಾರೆ, ಆರೋಗ್ಯಕ್ಕಾಗಿ ಬೇಡುತ್ತಿದ್ದಾರೆ. ಅಪ್ಪ, ಆರ್ಥಿಕವಾಗಿ ಸೋತು ಹೋಗಿರುವ ಇವರು, ಸಾಲಗಳಲ್ಲಿ ಸಿಕ್ಕಿಕೊಂಡಿರುವ ಇವರು, ಕೋರ್ಟ್ ಕಚೇರಿಗಳಲ್ಲಿರುವಂಥ ಇವರು, ಶತ್ರುಗಳ ಮಧ್ಯೆ ಜೀವಿಸ್ತಾ ಇರುವಂಥ ಇವರು ನಿನ್ನನ್ನು ದೃಷ್ಟಿಸ್ತಾ ಇದ್ದಾರೆ. ದಯಮಾಡಿ ಇವರ ಮೇಲೆ ಕೃಪೆಯನ್ನು ತೋರಿಸು. ಇವರ ಕೈ ಜೋಲು ಬೀಳದಿರಲಿ, ಸೋತು ಹೋಗದಿರಲಿ, ಬಲಹೀನಗೊಳ್ಳದಿರಲಿ. ಇವರನ್ನು ಆಶೀರ್ವದಿಸು. ಸಮಾಧಾನ ಇವರ ಹೃದಯಗಳಲ್ಲಿರಲಿ, ಜಯವು ಇವರ ಜೀವಿತದಲ್ಲಿ ಬರಲಿ. ನೀನು ಇವರ ಸಂಗಡ ಇದ್ದು ಆಶೀರ್ವದಿಸುತ್ತೀ ಎಂಬುದಾಗಿ ಇದರಿಂದ ವಾಕ್ಯದ ಮೂಲಕವಾಗಿ ಇವರಿಗೆ ಬಿಡುಗಡೆಯು ಸಹಾಯವೂ ಉಂಟಾಗಬೇಕೆಂದು ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.